ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು white colour Maruti Suzuki Alto 800 car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, VXI variant.
ಹೌದು ಸರ್.
ಏನೈತೆ ರೀ ಮಾಡಲು?
16.
2016 ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಿದ್ರೆ ತಾವು ಗಾಡಿಗೆ?
Owner 2.
ಓಕೆ, ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಒಂದು 84,000.
84,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡೆಡ್.
ಟೈರ್ condition ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದಾರೆ ತಾವು condition?
ಟೈರೆಲ್ಲ ಒಂದು 75% ಇದೆ.
ಓಕೆ, ಸ್ಟೇಪ್ನಿ ಐತ್ರಿ ಅದ್ರ ಜೊತೆಗೆ?
ಹೌದು.
ಸರ್, ಗಾಡಿ ಇಂಜಿನ್ condition ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಭಾಳ ಚೆನ್ನಾಗಿದೆ.
ಇಂಜನ್ ಶಿವಲ್ ಇಂಜನ್ ಐತಲ್ಲ ರೀ?
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇರೋದು ಉಂಟಾ ಸರ್?
ಏನಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಏನು ಬರುವಂಥದ್ದು ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ 20, 18, 20.
18ರ ಮೇಲ್ಪಟ್ಟೆ ಬರುತ್ತೆ ಅಂತ ಹೇಳ್ಬೋದು.
ಹೌದು. ಹೌದು.
ಪೆಟ್ರೋಲ್ ರೆಂಟಾ?
ಹೌದು.
ಓಕೆ, ಪ್ಯೂರ್ ಪೆಟ್ರೋಲ್ ಅಂತ CNG, LPG ಈ ಥರ ಏನಾದರೂ ಫಿಟ್ನೆಸ್ಸು?
ಇಲ್ಲ sir, pure petrol.
Okay sir, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸು ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
Power steering, power window, AC, central lock, music system ಎಲ್ಲ ಇದೆ, ಚಾಲ್ತಿಯಲ್ಲಿದೆ.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದಾರೆ ಗಾಡಿಗೆ?
31ರ ತನಕ FC ಇದೆ, ಇನ್ಸೂರೆನ್ಸ್ ಕೂಡ ಒಂದು 8 ತಿಂಗಳಿದೆ.
8 ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ ಇನ್ಸೂರೆನ್ಸು?
ಹೌದು ಹೌದು.
ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಪ್ರೈಸ್ ನಾನು 2,80,000 ರೂಪಾಯಿ ಕೋಟ್ ಮಾಡ್ತಿದ್ದೇನೆ.
2,80,000?
ಹೌದು.
ಮಾಡಲ್ಲು 2016 ಐತ್ರಿ, ತಾವು ಓನರ್ ಕೂಡ ಸೆಕೆಂಡ್ ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ ರೀ.
ಹೌದು ಹೌದು.
ಸರ್, 2,80,000ರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡಿಕೊಡ್ತೀರಾ ನೆಗೆಶ್ಬಲ್ಲು?
2.65 ಫೈನಲ್.
ಓಕೆ ಸರ್, ಇದು ಗಾಡಿ ಲೊಕೇಶನ್ನು?
ಪುತ್ತೂರು ಟೌನ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯಿತು ಆಯಿತು.
Thank you sir.
ಹ್ಞೂ.